ಎಸ್, ಕನ್ನಡದ ಬಗ್ಗೆ ವಿವಾದ ಸಂಬಂಧಪಟ್ಟಂತೆ ಕಮಲ್ಗೆ ಹೈಕೋರ್ಟ್ ಕ್ಲಾಸ್ ತೆಗೆದುಕೊಂಡಿದೆ. ಕಮಲ್ ಹಾಸನ್ಗೆ ಕ್ಲಾಸ್ ತೆಗೆದುಕೊಂಡಿದೆ ಹೈಕೋರ್ಟ್. ಕಮಲ್ ಹಾಸನ್ಗೆ ಕ್ಲಾಸ್ ತೆಗೆದುಕೊಂಡ ಹೈಕೋರ್ಟ್ ಇನ್ನ ಕಮಲ್ ಕ್ಷಮೆ ಕೇಳಿದ್ರೆ ಮಾತ್ರ ಅರ್ಜಿಯನ್ನ ಪರಿಗಣನೆ ಮಾಡ್ತೀವಿ ಎನ್ನುವಂತಹ ಮಾತುಗಳನ್ನಾಡಿದೆ. ಇನ್ನ ಈ ಚಿತ್ರಕ್ಕೆ ನಿರ್ಬಂಧ ನೀಡದಂತೆ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು Kamal Haasan. ಇದೀಗ ನ್ಯಾಯಾಧೀಶ ಎಂ ನಾಗಪ್ರಸನ್ನ ಅವರಿದ್ದಂತಹ ಪೀಠದಲ್ಲಿ ಅರ್ಜಿಯ ವಿಚಾರಣೆ ನಡೆದಿದೆ. ಈ ಕುರಿತಂತೆ ಸಿ ರಾಜಗೋಪಾಲಾಚಾರಿ ಇದೇ ರೀತಿಯ ಹೇಳಿಕೆಯನ್ನ ನೀಡಿದ್ರು ಹಿಂದೆ ಕೂಡ. ಆದ್ರೆ Kamal Haasan ಯಾವುದೇ ಕ್ಷಮೆಯಾಚನೆ ಮಾಡಿಲ್ಲ. ಇದು ಅವರ ಒಂದು ತಂಡಕ್ಕೆ, ಚಿತ್ರತಂಡಕ್ಕೆ ಬೀಳುವಂತಹ ಒಂದು ದೊಡ್ಡ ಪೆಟ್ಟಾಗಿರುವಂತದ್ದು. ಇನ್ನ ತಕ್ಷಣವೇ ಕಮಲ್ ತಮ್ಮ ಹೇಳಿಕೆಯನ್ನ ವಾಪಸ್ ಪಡ್ಕೋಬೇಕು. ಹಾಗೆ ಕನ್ನಡದ ಬಗ್ಗೆ ವಿವಾದ ಏನಿತ್ತು, ತಮಿಳಿನಿಂದ ಕನ್ನಡ ಬಂದಿದೆ ಎನ್ನುವಂತಹ ವಿಚಾರವಾಗಿ ಇದೀಗ ಹೈಕೋರ್ಟ್ ಕ್ಲಾಸ್ ತಗೊಂಡಿರುವಂತದ್ದು, ತರಾಟೆ ತೆಗೆದುಕೊಂಡಿರುವಂತದ್ದು Kamal Haasan ಅವರ ಹೇಳಿಕೆ ಸಂಬಂಧಪಟ್ಟಂತೆ.
Kamal Haasan ಅವರು ಕ್ಷಮೆಯನ್ನ ಕೇಳಿದ್ರೆ ಮಾತ್ರ ಅವರ ಅರ್ಜಿಯನ್ನ ಪರಿಗಣಿಸ್ತೀವಿ. ಚಿತ್ರಕ್ಕೆ ನಿರ್ಬಂಧವನ್ನ ವಿಧಿಸದಂತೆ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು Kamal Haasan ಅವರು, ರಿಟ್ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಆ ರಿಟ್ ಅರ್ಜಿಯ ವಿಚಾರಣೆ ಇವತ್ತು ನಡೀತಾ ಇತ್ತು. ಈಗ ನಾಗಪ್ರಸನ್ನ ಅವರು ಕೂಡ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಮೊದಲು ನಿಮ್ಮ ಹೇಳಿಕೆ ಇದೆಯಲ್ವಾ, ಕನ್ನಡ ಹುಟ್ಟಿದ್ದು ತಮಿಳಿಂದ ಅಂತ ಹೇಳಿ, ಆ ಹೇಳಿಕೆಯನ್ನ ವಾಪಸ್ ಪಡೆದುಕೊಳ್ಳಿ, ಜೊತೆಗೆ ಕ್ಷಮೆಯನ್ನ ಕೇಳಿ, ಕ್ಷಮೆಯನ್ನ ಕೇಳಿದ ನಂತರ ಈ ಅರ್ಜಿ ವಿಚಾರಣೆ ನಡೆಸ್ತೀವಿ ಅಂತ ಹೇಳ್ತಾ ಇರುವಂತದ್ದು. ಇದ್ರ ಜೊತೆಗೆ ನೋಡಿ, ಒಂದು ವಾದವನ್ನು ಹೇಳ್ತಾ ಇರುವಂತದ್ದು, ಒಂದು ಇತಿಹಾಸವನ್ನ ಉಲ್ಲೇಖ ಮಾಡ್ತಾ ಇದ್ರು ನ್ಯಾಯಾಧೀಶರು. ಏನು ಅಂತ ಹೇಳಿದ್ರೆ, 1964 ಅಥವಾ 60ರ ಸೀಸನ್ನಲ್ಲಿ, 60ರ ದಶಕದಲ್ಲಿ ರಾಜಾಜಿಯವರು ಅಂದ್ರೆ ತುಂಬಾ ದೊಡ್ಡ ಪಂಡಿತರು ಅಂತ ಪ್ರಖ್ಯಾತಿಯನ್ನ ಪಡೆದುಕೊಂಡಿದ್ದಂತ ರಾಜಗೋಪಾಲಾಚಾರಿಯವರು ಕೂಡ ಇದೇ ರೀತಿಯ ಹೇಳಿಕೆಯನ್ನ ಕೊಟ್ಟಿದ್ರು, ಕನ್ನಡ ಹುಟ್ಟಿದ್ದು ತಮಿಳಿಂದ ಅಂತ ಹೇಳಿ. ಆಗ ಅವರು ಕೂಡ ಕೊನೆಯ ಕ್ಷಣದವರು ಕೂಡ ತಮ್ಮ ವಾದವನ್ನ ಮುಂದುವರಿಸಿದ್ರು, ಕ್ಷಮೆ. ಬಟ್ ಯಾವಾಗ ಕನ್ನಡದಲ್ಲಿದ್ದಂತಹ ಸಾಹಿತಿಗಳು ರೊಚ್ಚಿಗೆದ್ರು, ಹೋರಾಟವನ್ನ ಮಾಡಿದ್ರು, ಅದರ ಜೊತೆಗೆ ವಿತ್ ಡೇಟಾ ಅವರಿಗೆ ಕ್ಲಾಸ್ ಅನ್ನ ತೆಗೆದುಕೊಂಡಿದ್ರು ಕನ್ನಡದ ಸಾಹಿತಿಗಳು. ಆಗ ರಾಜಗೋಪಾಲಾಚಾರಿ ಬೃಹತ್ ಒಂದು ರೀತಿಯಾಗಿ ದೊಡ್ಡ ಪಂಡಿತ ಅಂತ ಪ್ರಖ್ಯಾತಿಯನ್ನ ಪಡೆದುಕೊಂಡಂತಹ ವ್ಯಕ್ತಿಯೇ ಕೊನೆ ಗಳಿಗೆಯಲ್ಲಿ ಕ್ಷಮೆಯನ್ನ ಕೇಳಬೇಕಾಯಿತು. ಆ ಇತಿಹಾಸ ಒಂದು ಕಡೆ ಇದೆ. ಇದರ ಜೊತೆಗೆ Kamal Haasan ಅವರು ಈಗ ಕೂಡ ಅದೇ ರೀತಿಯ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹೇಳಿಕೆಯನ್ನ ಕೊಡೋದು ಮಾತ್ರ ಅಲ್ಲ, ಸಮರ್ಥಿಸ್ಕೊಳ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ನಾನು ಕ್ಷಮೆ ಕೇಳೋದಿಲ್ಲ ಅನ್ನುವ ದರ್ಪವನ್ನ, ದುರಹಂಕಾರವನ್ನ ಕೂಡ ಮೆರೀತಾ ಇದ್ದಾರೆ. ಇದು ಎಷ್ಟು ಸರಿ ಅಂತ ಹೇಳಿ ನೋಡಿ, ಒಂದು ದೊಡ್ಡ ಸ್ಥಾನದಲ್ಲಿರುವಂತಹ ವ್ಯಕ್ತಿ, ಸಾಕಷ್ಟು ಅಭಿಮಾನಿಗಳಿದ್ದಾರೆ, ಅವರು ಒಪಿನಿಯನ್ ಮೇಕರ್ ಅಂತ ಇರ್ತಾರೆ. ಈಗ Kamal Haasan ಅವರು ಹೇಳಿಕೆಯನ್ನ ಕೊಟ್ಟ ನಂತರ ಅದೇ ಹೇಳಿಕೆ ಇರಬಹುದು, ಅದೇ ಹೇಳಿಕೆ ನಿಜ ಇರಬಹುದು ಅಂತ ವಾದ ಮಾಡೋರ ಸಂಖ್ಯೆ ಕೂಡ ಇರುತ್ತೆ. ಆದ್ರೆ ಈಗ ಕೋರ್ಟ್ ಹೇಳ್ತಾ ಇದೆ, ತಕ್ಷಣ Kamal Haasan ಅವರು ಕ್ಷಮೆಯನ್ನ ಕೇಳಬೇಕು, ತಕ್ಷಣ ಕೇಳಬೇಕು, ಇವತ್ತಿಗೆ ಪರಿಸ್ಥಿತಿಗೆ ನೀವೇ ಹೊಣೆ ಅಂತ ಜಡ್ಜ್ ಹೇಳ್ತಾ ಇದ್ದಾರೆ. ಹೌದು, ಇವತ್ತಿನ ಪರಿಸ್ಥಿತಿಗೆ Kamal Haasan ಅವರು ನೇರ ಹೊಣೆ. ನಾನು ಅವರ ಸಿನಿಮಾವನ್ನ ನೋಡ್ಲಿಕ್ಕೆ ಬಯಸಿದ್ದೆ ಅಂತ ನ್ಯಾಯಾಧೀಶರು ಹೇಳ್ತಾ ಇದ್ದಾರೆ. ಬಟ್ ಈಗ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಜಡ್ಜ್ ಅವರ ಹೇಳಿಕೆ ಇದು. ನೋಡಿ, ಬರೀ ಜಡ್ಜ್ ಅವರ ಹೇಳಿಕೆ ಅಲ್ಲ, ಇಡೀ ಕನ್ನಡಿಗರ ಹೇಳಿಕೆ ಇದು. Kamal Haasan ಅವರ ಸಿನಿಮಾ ಬಗ್ಗೆ ಎಲ್ಲರಿಗೂ ಕುತೂಹಲ ಇತ್ತು. ಮಣಿರತ್ನಂ ಅವರು ನಿರ್ದೇಶನ ಮಾಡ್ತಾ ಇದ್ರು, ಕುತೂಹಲ ಇದ್ದೇ ಇತ್ತು. ಬಟ್ ಯಾವಾಗ Kamal Haasan ಅವರು ಈ ರೀತಿಯ ದುರಹಂಕಾರದ ಮಾತನ್ನಾಡಿದ್ರಲ್ವಾ, ಆಗೇನಾಯ್ತು ಅಂತ ಹೇಳಿದ್ರೆ ಆ ಸಿನಿಮಾ ಮೇಲೆ ಇದ್ದಂತ ನಿರೀಕ್ಷೆ ಹುಸಿಯಾಗಿದೆ. ಆ ಸಿನಿಮಾವನ್ನ ಕನ್ನಡಿಗರು ಬಹಿಷ್ಕಾರ ಮಾಡ್ತಾ ಇದ್ದಾರೆ. ಈಗ ಕನ್ನಡಿಗರ ಮಾತೇನಿತ್ತಲ್ವಾ, ಆ ಮಾತನ್ನ ಈಗ ನಾಗಪ್ರಸನ್ನ ಅವರು ಕೂಡ ಹೇಳ್ತಾ ಇರುವಂತದ್ದು ನೋಡಿ, ತುಂಬಾ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಹೌದು, ನೀನು ರಿಟ್ ಅರ್ಜಿ ಸಲ್ಲಿಕೆ ಮಾಡಿದ್ಯಾ, ವಿಚಾರಣೆ ನಡೆಸಬೇಕಿದೆ, ಬಟ್ ಅದಕ್ಕೂ ಮೊದಲು ನೀನು ಕನ್ನಡಕ್ಕೆ ಅಪಮಾನ ಮಾಡಿದ್ಯಾ, ಅದನ್ನ ಕ್ಷಮೆಯನ್ನ ಕೇಳು, ಅದಕ್ಕೆ ಕ್ಷಮೆಯನ್ನ ಕೇಳು. ನೋಡಿ, ನಿನ್ನ ಸಿನಿಮಾವನ್ನ ನೋಡ್ಬೇಕು ಅಂತ ನಾನು ಕೂಡ ಅಂದ್ಕೊಂಡಿದ್ದೆ, ಬಟ್ ನೀನು ಯಾವಾಗ ವಿವಾದವನ್ನ ಮಾಡ್ಕೊಂಡೆ, ಯಾವಾಗ ದುರಹಂಕಾರದ ಹೇಳಿಕೆಯನ್ನ ಕೊಟ್ಟೆ, ಆಗ ನಾನ್ ಡಿಸೈಡ್ ಮಾಡಿದ್ದೀನಿ ನಾನು ನಿನ್ನ ಸಿನಿಮಾವನ್ನ ನೋಡೋದಿಲ್ಲ ಅಂತ ಹೇಳಿ. ಇದು ಎಲ್ಲ ಕನ್ನಡಿಗರ ಹೇಳಿಕೆಯೂ ಕೂಡ ಹೌದು. ಎಲ್ಲ ಕನ್ನಡಿಗರು ಇದೇ ರೀತಿಯಾಗಿ ನಿರ್ಧಾರಕ್ಕೆ ಬರಬೇಕಾಗಿದೆ. ಕಾರಣ ಏನು ಅಂತ ಹೇಳಿದ್ರೆ, ಪ್ರತಿ ಬಾರಿ ಕನ್ನಡಿಗರನ್ನ, ಕನ್ನಡವನ್ನ ಕೆಣಕುವಂತವ್ರಿಗೆ ಇದು ದೊಡ್ಡ ಪಾಠ ಆಗ್ಬೇಕಾಗಿದೆ. ಯಾರೋ ಎಲ್ಲಿಂದ ಬರ್ತಾನೆ, ಯಾವನೋ ಎಲ್ಲಿಂದ ಬರ್ತಾನೆ, ಕನ್ನಡದ ಬಗ್ಗೆ ಮಾತನಾಡ್ತಾನೆ, ಕನ್ನಡಿಗರನ್ನ ಕೆಣಕ್ತಾನೆ ಅಂತ ಹೇಳಿದ್ರೆ ಸುಮ್ಮನೆ ಬಿಟ್ಕೊಳ್ಳಿಕ್ಕೆ ಆಗೋದಿಲ್ಲ. ಈಗ ತಕ್ಕ ಶಾಸ್ತಿ ಆಗ್ಲೇಬೇಕಾಗಿರುವಂಥದ್ದು. ಇದ್ರ ಜೊತೆಗೆ ಒಂದು ದೊಡ್ಡ ಅಪಾಯ ನಮ್ಮ ಮುಂದೆ ಇದೆ. ಏನ್ ಅಪಾಯ ಅಂತ ಹೇಳಿದ್ರೆ, Kamal Haasan ಅವರ ಹೇಳಿಕೆಯನ್ನ ನಾವು ಈ ಕ್ಷಣದಲ್ಲಿ ಖಂಡಿಸದೆ ಹೋದ್ರೆ, Kamal Haasan ಅವರ ಹೇಳಿಕೆಯನ್ನ ಖಂಡಿಸಿ ಅದಕ್ಕೆ ಒಂದು ಸ್ಪಷ್ಟೀಕರಣ ಪಡೆದುಕೊಳ್ಳದೆ ಹೋದ್ರೆ ಮುಂದೊಂದು ದಿನ ಅದು ನಮಗೆ ಎಫೆಕ್ಟ್ ಆಗುತ್ತೆ. ಯಾವ ರೀತಿ ಅಂತ ಹೇಳಿದ್ರೆ, ಯಾವತ್ತೋ ಒಂದು 10 ವರ್ಷದ ನಂತರ, 25 ವರ್ಷದ ನಂತರ ಯಾವನೋ ಒಬ್ಬ ಅತಿ ಬುದ್ಧಿವಂತ, ಯಾವನೋ ಒಬ್ಬ ತಲೆ ಕಿಟಕ, ಯಾವನೋ ಒಬ್ಬ ಹುಚ್ಚ ಬರೀತಾನೆ ನೋಡಿ, 2025ರಲ್ಲಿ Kamal Haasan ಹೇಳಿದ್ದ ಕನ್ನಡ ಹುಟ್ಟಿದ್ದು ತಮಿಳಿನಿಂದ, ಅದೇ ನಿಜ ಅಂತ ಆಗ್ಬಿಡುತ್ತೆ. ಅದಕ್ಕೆ ಎಕ್ಸಾಂಪಲ್ ಕೊಡೋದಾದ್ರೆ ಹಿಂದಿ ರಾಷ್ಟ್ರ ಭಾಷೆ ಅಂತ ಯಾರೂ ಕೂಡ ಹೇಳಿಲ್ಲ ಮತ್ತು ಸಂವಿಧಾನವಾಗಿ ಅದು ರಾಷ್ಟ್ರ ಭಾಷೆ ಅಲ್ಲ. ಬಟ್ ಈವರೆಗೂ ಕೂಡ ಎಲ್ಲರೂ ಅಂದ್ಕೊಂಡಿರೋದೇನು, ಹಿಂದಿ ರಾಷ್ಟ್ರ ಭಾಷೆ ಅಂತ. ಇದು ಹುಟ್ಟಿದ್ಯಾಕೆ ಅಂತ ಹೇಳಿದ್ರೆ, ಯಾವನೋ ಒಬ್ಬ ಹೇಳಿದ್ದ ಈ ಹಿಂದೆ ಹಿಂದಿ ರಾಷ್ಟ್ರ ಭಾಷೆ ಅಂತ, ಅದನ್ನು ಯಾರೂ ಆಗ ಖಂಡಿಸಿರ್ಲಿಲ್ಲ. ಅದಕ್ಕೀಗ ಹಿಂದಿ ರಾಷ್ಟ್ರ ಭಾಷೆ ಅನ್ನುವ ಭಾವನೆ, ಭ್ರಮೆ ಎಲ್ಲರಲ್ಲೂ ಕೂಡ ಇದೆ. ಅದೇ ರೀತಿಯಾಗಿ ನಾವು ಇವತ್ತು ಖಂಡಿಸಬೇಕಾಗಿರುವಂಥದ್ದು, ಕನ್ನಡ ಸ್ವತಂತ್ರ ಭಾಷೆ, ಕನ್ನಡ ಯಾವುದೇ ಭಾಷೆಯಿಂದ ಹುಟ್ಟಿಲ್ಲ, ಕನ್ನಡ ಮತ್ತೆ ಕನ್ನಡಿಗರು ಕರ್ನಾಟಕದಲ್ಲಿ ಸಾರ್ವಭೌಮರು ಅನ್ನೋದನ್ನ ಸಾರಿ ಸಾರಿ ಹೇಳಬೇಕಾಗಿರುವಂಥದ್ದು. ನೋಡಿ, ಈಗಾಗಲೇ ಸಾಕಷ್ಟು ಚರ್ಚೆ ನಡೀತಾ ಇದೆ. ಮತ್ತೊಂದು ಕಡೆ ನೋಡಿ, ಈಗ ಕೋರ್ಟ್ ಎಲ್ಲರೂ ಕೂಡ ನಿರೀಕ್ಷೆ ಇತ್ತು ಇವತ್ತು ಕೋರ್ಟ್ ಡಿಸಿಷನ್ ಏನಾಗುತ್ತೆ ಅಂತ ಹೇಳಿ. ಈಗ ಕೋರ್ಟ್ನಲ್ಲಿಯೇ Kamal Haasan ವಿಡಿಯೋ ಪ್ಲೇ ಆಗಿದೆ. ಇದು ಇಂಪಾರ್ಟೆಂಟ್ ಆಗಿರುವಂಥದ್ದು. ಕನ್ನಡದ ಬಗ್ಗೆ ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿದ್ರು Kamal Haasan ಅವರು. ಆ ಹೇಳಿಕೆಯನ್ನ